ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅದೀನಿ ಅಂದ್ರೆ ಅವೆನ್ಯೂ ಮೇನ್ ರೋಡಲ್ಲಿ ಕರೆಕ್ಟಾಗಿ ಈ ದೇವಸ್ಥಾನದ ಹತ್ರನೇ ನಿಂತಿದ್ದೀನಿ. ಒಂದು ಸೂಪರ್ ಆಗಿರುವಂತಹ ಕುರ್ತಿ ಕಮ್ ಸ್ಯಾರಿ ಅಂಗಡಿನ ತೋರ್ಸ ಬಂದಿದ್ದೀನಿ. ಈ ಸತಿ ನಾನು ನಿಮಗೆ ತೋರಿಸ್ತಾ ಇರೋದು ಹಬ್ಬಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಆಗಿ ಕುರ್ತಿ ಸ್ಟೋರು. ಅಂಗಡಿ ಹೆಸರು ಬಂದ್ಬಿಟ್ಟು ಪವಿತ್ರ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ. ಸೂಪರ್ ಆಗಿರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ತುಂಬ ಚೆನ್ನಾಗಿದೆ. ಈ ಕಡೆ ನೋಡ್ತಾ ಇದ್ರ ಪರ್ ಪವಿತ್ರ ಸಿಲ್ಕ್ ಸ್ಯಾರೀಸ್ ಅಂತ. Wholesale dealers in leggings, kurtis and palazzos. ಇದಲ್ಲದೆ ನಿಮಗೆ ಇಲ್ಲಿ ಸ್ಯಾರೀಸ್ಗಳು ಕೂಡ ಅವೈಲಬಲ್ ಇದೆ. ನನಗೆ ಇಲ್ಲಿ ಪರ್ಸನಲ್ ಆಗಿ ಇವ್ರದೇ ಆದಂಥ ಒಂದು ಬ್ರಾಂಡ್ಸ್ ಕೂಡ ಇದೆ. ಸೂಪರ್ ಆಗಿದೆ ರೀ. ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕುರ್ತೀಸ್ಗಳು, ಪ್ಲಾಜೋ ಸೆಟ್ಸ್ಗಳು, ಕಾರ್ಡ್ ಸೆಟ್ಸ್ಗಳು, ಚೂಡಿದಾರ್ ಸೆಟ್ಸ್ಗಳೆಲ್ಲ ಅವೈಲಬಲ್ ಇದೆ. ಎಲ್ಲನೂ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು, ವೆರೈಟೀಸು ಜಾಸ್ತಿ ಇದೆ. ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಇದಲ್ಲದೆ ಇವ್ರ ಹತ್ರನೇ ಬಂದ್ಬಿಟ್ಟು ನಮಗೆ ಸ್ಯಾರೀಸ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಎಲ್ಲನೂ ಬಂದ್ಬಿಟ್ಟು ನಾನು ವೀಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ನಿಮಗೆ ಏನಾದರೂ ಕುರ್ತೀಸು, ಚೂಡಿದಾರ್ ಸೆಟ್ಸ್ಗಳು ಬೇಕು ಅಂದರೆ ಡೆಫಿನೆಟಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಅಲ್ಲದೆ ನಾನು ಹೇಳ್ದಂಗೆ ನಿಮಗೆ ಹಿಂದೆಗಡೆನೇ ಬಂದುಬಿಟ್ಟು ಸೀರೆಗಳು ಕೂಡ ಇದೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸುಮ್ಮನೆ ಒಂದು ಸ್ಯಾಂಪಲ್ಗೆ ನೋಡ್ಕೊಂಬಿಡ್ರಿ. ಇದೇ ಬಂದುಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಡ್ರೆಸ್ ಕೂಡ ಅವ್ರು ನಿಮಗೆ ಮೆನ್ಷನ್ ಮಾಡ್ತಾರೆ, ಓಕೆನಾ? ಸೊ ಇದೇ ಬಂದುಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಏನಾದರೂ ಬೇಕಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ನಮ್ಮ ಅಂಗಡಿ ಪವಿತ್ರ ಸಿಲ್ಕ್ ಸ್ಯಾರೀಸ್, ಎಮ್ ಜಿ ರೋಡ್ನಲ್ಲಿ, ನಿಯರೆಸ್ಟ್ ಕರೂರ್ ವೈಶ್ಯ ಬ್ಯಾಂಕ್.
ಹಾಂ ಹಾಂ ಓಕೆ, ಹೇಳಿ ಸರ್, ಯಾವ ಥರ ಕಲೆಕ್ಷನ್ಸ್ ಇದೆ?
ನಮ್ಮದು ಅಂಗಡಿನಲ್ಲಿ ಟಾಪ್ ಇದೆಯಾ, ಚೂಡಿದಾರ್ ಇದೆಯಾ, ತ್ರೀ ಪೀಸ್ ಇದೆಯಾ, ಟೂ ಪೀಸ್ ಇದೆಯಾ, ಸಾರಿ ಇದೆಯಾ,
ಹಾಂ, ಓಕೆ, ಎಲ್ಲ ತೋರಿಸ್ತೀರಾ?
ಎಲ್ಲ ತೋರಿಸ್ತೀನಿ
ಓಕೆ, ಇವಾಗ ಕಡಿಮೆ ರೇಟಿಂದ ತೋರಿಸಿ ಸರ್.
ಮೇಡಮ್.
ಎಷ್ಟು ರೂಪಾಯಿಂದ ಶುರು ಆಗುತ್ತೆ sir?
Two hundred rupees start ಆಗಿದೆ ಮೇಡಮ್ ನಮ್ಮ ಹತ್ರ.
ಓಕೆ ಸರ್, ತೋರಿಸಿ ಸರ್. ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಟೂ ಹಂಡ್ರೆಡ್ ರುಪೀಸಿಂದ ಇಲ್ಲಿ ನಿಮಗೆ ಕುರ್ತೀಸ್ಗಳೆಲ್ಲ ಶುರು ಆಗುತ್ತೆ.
ಟೂ ಹಂಡ್ರೆಡ್ ರುಪೀಸ್ನಲ್ಲಿ
ಯಾರಿಗಾದ್ರು ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡಿ ಯಾರು ಬೇಕಾದ್ರೂ ಬಂದು ಖರೀದಿ ಮಾಡ್ಕೊಬೋದು.
ನೋಡಿ madam, Wholesale ಪ್ರೈಸ್ನಲ್ಲಿ ಕೊಡ್ತೀನಿ ನಿಮಗೆ,
Completely wholesale price. So ಯಾರಿಗಾದ್ರು ಬೇಕು ಅಂದರೆ ಒಂದು ಯೂಸ್ಗೂ ಬೇಕಂದ್ರೂ ಕೂಡ ಬರ್ಬೋದು.
ತೊಗೊಳ್ಳಿ ಕೊಡ್ತೀನಿ.
ಸೊ ಅಂಗಡಿ ವಿಸಿಟ್ ಮಾಡಿ, ಏನೂ ಇಲ್ಲ, ತುಂಬ ಈಸಿ.
ಹಾಂ ಮೇಡಮ್,
ಕರೂರ್ ವೈಶ್ಯ ಬ್ಯಾಂಕ್ ಪಕ್ಕದಲ್ಲೇ ಒಂದು ಸಂಧಿ ಬರುತ್ತೆ, ದೇವಸ್ಥಾನ ಪಕ್ಕದಲ್ಲಿ. ಸೊ ಆ ಸಂಧಿ ಒಳಗಡೆ ಬಂದ್ರಿ ಅಂದರೆ ನಿಮಗೆ ಬೋರ್ಡೇ ಇರುತ್ತೆ, ಪವಿತ್ರ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಅಂತ. ಇಲ್ಲೇ ಬಂದ್ರಿ ಅಂದರೆ ನಿಮಗೆ ಎಲ್ಲ ಥರದ್ದು ಐಟಮ್ಸ್ಗಳೆಲ್ಲ ಸಿಕ್ಬಿಡುತ್ತೆ.
ನೂರು ಥರ ವೆರೈಟಿ ಸಿಗುತ್ತೆ ಮೇಡಮ್, ಹಂಡ್ರೆಡ್ ವೆರೈಟಿ ಸಿಗುತ್ತೆ ನಿಮಗೆ ಮಿನಿಮಮ್.
ನೂರು ಥರ, ವಾವ್, ಸೂಪರು.
ಕಲೆಕ್ಷನ್ ಡೈಲಿ ಸಿಗುತ್ತೆ ನಮ್ಮ ಹತ್ರ, ಹೋಲ್ಸೇಲ್ ಇದೆ.
ಹಾಂ ಹಾಂ
ಇದೆಲ್ಲ ಇನ್ನೂರು ರೂಪಾಯಿಗೆ ನಿಮಗೆ ಎಲ್ಲ ಡಿಸೈನ್ ತೋರಿಸ್ತಾ ಇದೆ.
ಹ್ಞೂ ಹ್ಞೂ ಇದೆಲ್ಲ ಬರೀ ಇನ್ನೂರು ರೂಪಾಯಿಯೇ ತೋರಿಸ್ತಾ ಇರೋದು.
ಇನ್ನೂರು ರೂಪಾಯಿಗೆ ಡಿಸೈನ್ ನಿಮಗೆ ತೋರಿಸ್ತಾ ಇದೆ.
ಓಕೆ ಓಕೆ ಸೊ ಫ್ಯಾಬ್ರಿಕ್ಸ್ಗಳು, ಸೊ ಡೈಲಿ ವೇರ್ ಕುರ್ತೀಸ್ಗಳೆಲ್ಲ ಬೇಕಂದರೆ ಬಂದು ಇಲ್ಲೇ ಪರ್ಚೇಸ್ ಮಾಡ್ಕೋಬೋದು.
ಫ್ಯಾಬ್ರಿಕ್ ನೋಡಿ ಮ್ಯಾಮ್, ರೇಯಾನ್ ಫ್ಯಾಬ್ರಿಕ್ ಇದೆ ಬಾಂಬೆದು
ಚೆನ್ನಾಗಿದೆ ಎಲ್ಲನೂ.
ನೋಡಿ. ಇನ್ನೂರು ರೂಪಾಯಿನಲ್ಲಿ ಮಿನಿಮಮ್ ನಿಮಗೆ fifty design available daily available ಇರ್ತಾರೆ.
ಹ್ಞೂ ಹ್ಞೂ ಓಕೆ,
ಯಾವ ಥರ ಬೇಕಾದ್ರೆ ಮೇಡಮ್ ಸಿಗ್ತಾರೆ.
ಹಾಂ ಹಾಂ ಸರ್, ಆನ್ಲೈನೆಲ್ಲ ಸರ್?
ಬಟ್ಟೆ ಗ್ಯಾರಂಟಿ ಇರ್ತಾರೆ, ಸ್ಟಿಚಿಂಗ್ ಡಬಲ್ ಇರ್ತಾರೆ. ಆನ್ಲೈನ್ ಮಾಡ್ತೀನಿ, ಪಿಕು ಇರ್ತಾರೆ ಸ್ಟಿಚಿಂಗ್ನಲ್ಲಿ.
ಹಾಂ ಹಾಂ ಸೊ ಫ್ರೆಂಡ್ಸ್, ಇದು ಆನ್ಲೈನ್ ಕೊರಿಯರ್ ಕೂಡ ಅವೈಲೇಬಲ್ ಇದೆ.
Finishing yes, online courier available.
ಹ್ಞೂ
ಡಿಸೈನ್ ನೂರು ಟು ನೂರು ಮೇಡಮ್ ಸಿಗ್ತಾರೆ ಡೈಲಿ ನಿಮಗೆ.
Okay sir, super.
Per day ನಿಮಗೆ ಪ್ಯಾಟರ್ನ್ ಬೇರೆ ಸಿಗ್ತಾರೆ ಈ ಥರ.
ಹ್ಞೂ ಚೆನ್ನಾಗಿದೆ.
ಐಟಮ್ನಲ್ಲಿ ನಿಮಗೆ ಡೈಲಿ ಏನು ಕಲೆಕ್ಷನ್ ಡೈಲಿ ಸಿಗ್ತಾರೆ ಮೇಡಮ್. ನೋಡಿ
ಹ್ಞೂ
ಬಟ್ಟೆ ನೀವು ನೋಡಿ ನೋಡಿ madam, one to one pattern ನೋಡಿ ಮೇಡಮ್, ನ್ಯೂ ಪ್ಯಾಟರ್ನ್ ಆಲ್ಮೋಸ್ಟ್
ಹ್ಞೂ ಹ್ಞೂ ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಆಲ್ಮೋಸ್ಟ್ ಇನ್ನೂರು ರೂಪಾಯಿ, ಟೂ ಹಂಡ್ರೆಡ್ ರುಪೀಸ್.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಮಾತ್ರನೇ.
ಹಾಂ ಎಸ್. ಈ ಪಾಪ್ ಪಾಪ್ಕಾರ್ನ್ ಬಟ್ಟೆ ಬಂದಿದೆ ಹೊಸ ನೋಡಿ, ಇದು two hundred rupees madam.
ಓಕೆ, ಇದು two hundred.
Yes madam,
Super. Popcorn kurtis ಕೂಡ ಇಲ್ಲಿ ನಿಮಗೆ ಟೂ ಹಂಡ್ರೆಡೇ ಆಗಿರುತ್ತೆ.
two hundred rupees ಆಗುತ್ತೆ.
ಇದರಲ್ಲಿ ಕೂಡ ತುಂಬ ವೆರೈಟೀಸ್ ಇದೆ, ಚೆನ್ನಾಗಿದೆ. ಇದನ್ನು ಡೀಸೆಂಟ್ ಲುಕ್ಕು, ವಾವ್ ಆಹಾ ಓಹೋ ಅಂತೆಲ್ಲ ಬಿಲ್ಡಪ್ ಮಾಡಲ್ಲ, ಕರೆಕ್ಟಾಗಿ ಹೇಳಬೇಕು ಅಂದರೆ ಚೆನ್ನಾಗಿರೋವಂಥ ಡೀಸೆಂಟ್ ಕುರ್ತಿ ಇದು.
ಡಿಸೈನ್ ಹಾಂ ಸ್ಟಿಚಿಂಗ್ ಎಲ್ಲ ಪರ್ಫೆಕ್ಟ್ ಇರ್ತಾರೆ ಮೇಡಮ್, ಸೈಜ್ ಪರ್ಫೆಕ್ಟ್ ಇರ್ತಾರೆ ನಮ್ಮದು.
ಹಾಂ ಓಕೆ,
ಚಾಯ್ಸ್ನಲ್ಲಿ ಇಸು ಕಮ್ಮಿ ಆಗಲ್ಲ.
ನೋಡಿ ಫ್ಯಾಬ್ರಿಕ್ ಹೆಂಗೆ ಬರುತ್ತೆ ಅಂತ.
ಕ್ವಾಲಿಟಿ ನೋಡಿ ನೀವು, ಫಸ್ಟ್ ಆಪ್ಷನ್ ಕ್ವಾಲಿಟಿ ಇರ್ತಾರೆ.
ಹಾಂ ಹೌದು.
ಒನ್ ಟೈಮ್ ನಮ್ಮ ಅಂಗಡಿ ವಿಸಿಟ್ ಮಾಡಿ, ನಿಮಗೆ ಡೈಲಿ ಹೊಸ ಐಟಮ್ ಕೊಡ್ತೀವಿ ಮೇಡಮ್.
ಹ್ಞೂ ಹ್ಞೂ ಸೂಪರು. ಸೊ ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಒಳ್ಳೆ ವೆರೈಟೀಸ್ ಇದಾಗಿರುತ್ತೆ. ಇದರಲ್ಲಿ ಕೂಡ ತುಂಬ ತುಂಬ ಕಲೆಕ್ಷನ್ಸ್ ಇದೆ.
ಎಸ್,
ಇದು ಜಸ್ಟ್ ಸ್ಯಾಂಪಲ್ಸ್ ಅಷ್ಟೇ, ಯಾಕೆಂದರೆ ತುಂಬ ದೊಡ್ಡ ವಿಡಿಯೋ ಆಗ್ಬಿಡುತ್ತೆ ಎಲ್ಲನೂ ಕಲೆಕ್ಷನ್ಸ್ ತೋರಿಸ್ಬಿಟ್ರೆ.
ಎಲ್ಲ ತೋರ್ಸೋಕ್ಕೆ ದೊಡ್ಡ ವಿಡಿಯೋ ಆಗಿಬಿಡುತ್ತೆ.
ಹೌದು. ಸೊ ಬೇಕಂದರೆ ಇದನ್ನು
ಬಾಕಿ ನೀವು ಕೆ ನಿಮಗೆಲ್ಲ ವೆರೈಟಿ ತೋರಿಸ್ತಾ ಇದ್ದೀವಿ ಮೇಡಮ್.
ಹಾಂ ಸೊ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ ಮೇಡಮ್, ಟೂ ಪೀಸ್.
ಇವಾಗ ಟೂ ಪೀಸ್ collections.
ಹಾಂ madam, only two hundred rupees.
Okay, two hundred ರುಪೀಸ್ಗೆ two piece set ನೋಡ್ತಾ ಇದ್ರಾ?
Yes madam, wholesale rate ನಿಮಗೆ.
ಹಾಂ ಹಾಂ wholesale price. So friends ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Cotton base ಬರುತ್ತೆ madam.
ಇದು ಅಷ್ಟೇ ಒಂದು decent collections, wow super.
Only two hundred rupees,
ಹಂಗೆ ಹಿಂಗೆ ಆ ಥರ ಎಲ್ಲ ಬಿಲ್ಡಪ್ ಕೊಡಲ್ಲ, ಒಂದೊಳ್ಳೆ ಡೀಸೆಂಟ್ ಕಲೆಕ್ಷನ್ಸ್ ಅಷ್ಟೇ. ಬೇಕು ಅಂದರೆ ಇನ್ನೂರು ರೂಪಾಯಿಗೆ ಇದನ್ನು ಕೂಡ try ಮಾಡ್ಬೋದು.
only madam two hundred rupees
ಟೂ ಹಂಡ್ರೆಡ್ ರುಪೀಸು. ಯಾರಾದರೂ ವ್ಯಾಪಾರ ಮಾಡೋರೆಲ್ಲ ಇದ್ದೀರಾ ಅಂದರೆ ತೊಗೊಂಡೋಗಿ one to double four hundred ರುಪೀಸ್ಗೆ two piece set ಅಂದರೆ ಆರಾಮ್ಸೆ ತೊಗೊತಾರೆ. ಆರ್ ಎಸ್ ತ್ರೀ ಫಿಫ್ಟಿಗೂ ಸೇಲ್ ಮಾಡ್ಬೋದು ನೀವು. ಅಟ್ಲೀಸ್ಟ್ ಒಂದು ನೂರೈವತ್ತು ರೂಪಾಯಿ ಒಂದು ಡ್ರೆಸ್ ಮೇಲೆ ಸಿಗುತ್ತೆ ಅನ್ನೋದೇ ಒಂದು ದೊಡ್ಡ ವಿಷಯ.
ಆರಾಮಿಂದ madam.
ಸೊ ಅದರಿಂದ ಬೇಕಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿದೆ ವೆರೈಟೀಸ್ಗಳು. Cotton kurti with pant. So ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಾಲೇಜು ಮತ್ತು daily wear ಸೆಟ್ಸ್ಗಳು ಅದಕ್ಕೆಲ್ಲ ಚೆನ್ನಾಗಿ ಬರುತ್ತೆ, ಬಾಳಿಕೆ ಬರುತ್ತೆ.
College wear daily use item madam. ಮನೆ ಯಾವ ಥರ ಯೂಸ್ ಮಾಡಿ ಏನಾಗಲ್ಲ. ಕಾಟನ್ ಜೈಪುರಿ ಐಟಮ್.
ಹ್ಞೂ ಹ್ಞೂ ಓಕೆ. ಮತ್ತು ತುಂಬ ಜನ ಕೇಳ್ತಾ ಇರ್ತಾರೆ, ಸಣ್ಣ ಸೈಜ್ ಬೇಕು, ಚಿಕ್ಕ ಸೈಜಲ್ಲಿ ಬೇಕು, ಎಕ್ಸೆಸ್ ಸೈಜಲ್ಲೆಲ್ಲ ಬೇಕಂದ್ರೂ ಅದು ಸಿಕ್ಬಿಡುತ್ತೆ.
ಈ ಫ್ಯಾಬ್ರಿಕ್ ಮೇಡಮ್ ಜೈಪುರಿ ಕಾಟನ್ ಇದೆ, ಪ್ಯೂರ್ ಸಿಕ್ಸ್ಟಿ ಸಿಕ್ಸ್ಟಿ ಕ್ವಾಲಿಟಿ ಇದೆ. ಸೈಜ್ ಎಲ್ ಎಮ್ ಇಂದ ಸ್ಟಾರ್ಟ್ ಆಗಿ ಡಬಲ್ ಎಕ್ಸೆಲ್ ಇರ್ತದೆ.
ಓಕೆ, ಸೊ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಲ್ಲ ಒಳ್ಳೆ ವೆರೈಟೀಸ್ ಇಟ್ಟಿದ್ದಾರೆ.
ಮಿನಿಮಮ್ ಫಿಫ್ಟಿ ಡಿಸೈನ್ ಇದನ್ನೆಲ್ಲ ಅವೈಲೇಬಲ್ ಇರ್ತಾರೆ ಮೇಡಮ್ ಯಾವಾಗ.
Okay sir, next collections.
Madam four ಹಂಡ್ರೆಡ್ನಲ್ಲಿ two piece ಬರುತ್ತೆ, co-ord set, long co-ord set.
Okay, co-ord set.
ಹಾಂ, Bombay item, Bombay item madam.
Wow, co-ord set grand ಆಗಿದೆ, Bombay item.
ಹಾಂ, four hundred rupees only four.
Okay, so friends ನೋಡ್ತಾ ಇದ್ರಲ್ಲ, ಫೋರ್ ಹಂಡ್ರೆಡ್ ರುಪೀಸಲ್ಲಿ two piece co-ord sets, Bombay item ಚೆನ್ನಾಗಿದೆ. ಇದನ್ನು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಚೆನ್ನಾಗಿರುವಂಥ ಒಳ್ಳೆ ವೆರೈಟಿ ಇದಾಗಿರುತ್ತೆ.
ನೋಡಿ ಮೇಡಮ್, ಕಲೆಕ್ಷನ್ ತುಂಬ ಸಿಗ್ತಾರೆ ಮೇಡಮ್.
Okay sir.
ನಮ್ಮ ಹತ್ರ ಡೈಲಿ ಕಲೆಕ್ಷನ್ ಬರ್ತಾ ಇದ್ದಾರೆ.
ಹಾಂ ಹಾಂ
ಡೈಲಿ ನಿಮಗೆ ನ್ಯೂ ಪ್ಯಾಟರ್ನ್ ಸಿಗ್ತಾ ಇರ್ತಾರೆ.
ಹಾಂ ಎಲ್ಲ ಸೂಪರ್ ಆಗಿದೆ ಸರ್.
ಎಸ್ ಮ್ಯಾಮ್, ಇದು Bombay item brand madam.
Okay okay. So ಇದೆಲ್ಲ ಬಂದ್ಬಿಟ್ಟು ಚೆನ್ನಾಗಿರುವಂಥದ್ದಾಗಿರುತ್ತೆ. ನಿಮ್ಗೆ ಏನು ಬೇಕೋ ಇಲ್ಲಿ ಬನ್ನಿ, ಎಲ್ಲ ಆಲ್ಮೋಸ್ಟ್ ಸಿಕ್ಬಿಡುತ್ತೆ. ಚೆನ್ನಾಗಿದೆ, ವೆರೈಟೀಸು ಚೆನ್ನಾಗಿದೆ, ಒಳ್ಳೆ ಅಂಗಡಿ, ಟ್ರಸ್ಟಬಲ್ ಸ್ಟೋರು, ಇನ್ನೇನು ಬೇಕು?
ಮೇಡಮ್ ಹದಿನೈದು ವರ್ಷ ಆದ ಅಂಗಡಿ ಮೇಡಮ್.
ಹ್ಞೂ ಹ್ಞೂ ಹದಿನೈದು ವರ್ಷ ಆಯ್ತಂತ ನೋಡಿ. ನಾನು ಲೈಕ್ ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡ್ತಾ ಇದ್ರ ಅಂದರೆ ಫ್ರೆಂಡ್ಸ್, ಈ ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಸೊ ಇವ್ರಿಗೆ ವಾಟ್ಸಪ್ ಮಾಡಿದ್ರಿ ಅಂದರೆ ಆ ಪೀಸ್ನ ಬಂದ್ಬಿಟ್ಟು ಕೊಡ್ತಾರೆ.
Only four hundred rupees Bombay item madam.
Four hundred rupees. Yes sir.
Cot ಸೆಟ್ನಲ್ಲಿ printed item three fifty, only three fifty madam.
Okay, three fifty. Okay. So friends, card ಸೆಟ್ಟಲ್ಲಿ printed item ಎರಡು ಒಂದೇ ಥರ ಬರುತ್ತೆ. ಸೊ ಇದೇ ಬಂದ್ಬಿಟ್ಟು ನಿಮಗೆ ನೋಡಿರ್ತೀರಾ, ಈ ತ್ರೀ ಫಿಫ್ಟಿ ರೇಂಜಲ್ಲಿ ಯಾರಿಗಾದ್ರು ಕಾರ್ಡ್ ಸೆಟ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ವ್ಯಾಪಾರ ಯಾರಾದರೂ ಮಾಡ್ತೀರಾ ಅಂದರೆ ಸೇಲಿಂಗ್ ಪರ್ಪಸ್ಗೆಲ್ಲ ಚೆನ್ನಾಗಿದೆ, ತಗೊಂಡೋಗಿ ನೀವು ಆರಾಮ್ಸಾಗಿ ಸೇಲ್ ಮಾಡ್ಕೋಬೋದು.
Madam quality rayon
ಹ್ಞೂ
ಬಟ್ಟೆ ಎಲ್ಲ ರಿಯೋನ್ ಮೇಡಮ್.
ಹ್ಞೂ ಸೂಪರು.
ನಿಮ್ಗೆ ಕ್ವಾಲಿಟಿ ಒನ್ ಟು ಒನ್ ಸಿಗುತ್ತೆ ಮೇಡಮ್.
ಹ್ಞೂ
ಮಾತ್ರ ಕ್ವಾಲಿಟಿ ಕಂಪ್ರಮೈಸ್ ಮಾಡಲ್ಲ ಮೇಡಮ್. ಎಲ್ಲ ನಿಮಗೆ ಬಾಂಬೆ ಐಟಮ್ ಕೊಡ್ತಾ ಇದ್ದೀನಿ
ಓಕೆ ಸರ್. ಬೇಕಂದರೆ ನೀವು ಕೂಡ ಬನ್ನಿ, ಖರೀದಿ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ಇಟ್ಟಿದ್ದಾರೆ.
ನೋಡಿ.
ಇದಲ್ಲದೆ ಇನ್ನೂ ಕೂಡ ತುಂಬ ಕಲೆಕ್ಷನ್ಸ್ನ ತೋರಿಸ್ತಾ.
ಇನ್ನೂ ಬಾಂಬೆದು ನಿಮಗೆ ಕ್ವಾಲಿಟಿ ಕೊಡ್ತೀನಿ
ಹಾಂ ಸರ್.
ನೋಡಿ. ನೋಡಿ ಮೇಡಮ್, ಇದು five fifty ma'am.
ಇದೆಲ್ಲ ಸರ್? Okay sir.
ನೋಡಿ ಫೈವ್ ಫಿಫ್ಟಿ ಬಾಂಬೆ ಐಟಮ್ ಫೈವ್ ಫಿಫ್ಟಿಗೆ ಸಿಗುತ್ತೆ.
ಹ್ಞೂ ಹ್ಞೂ
ಬಟ್ಟೆ ನೋಡಿ madam, original rayon muslin fabric,
okay.
muslin fabric ನೋಡಿ. One to one piece ನೋಡಿ ಮೇಡಮ್, ನಿಮಗೆ ಯಾವುದು ಕ್ವಾಲಿಟಿ ಸಿಕ್ಕತ್ತೆ.
ಹ್ಞೂ ಹ್ಞೂ ಕಲರ್ ನೋಡಿ ಚೆನ್ನಾಗಿದೆ, ಲ್ಯಾವೆಂಡರ್ ಕಲರ್.
ಸೈಜ್ ಪೂರ್ತಿ ಬರ್ತದೆ, ಎಮ್ ಇಂದ ಡಬಲ್ ಎಕ್ಸ್ ಎಲ್ ತಗ ಮೇಡಮ್.
ಓಕೆ, ಎಲ್ಲ ಸೈಜ್ ಸಿಕ್ಬಿಡುತ್ತಲ್ಲ ಬ್ರಾ?
ಎಸ್,
ಸೈಜ್ ಮೇಲೆ ಪ್ರೈಸ್ ವೇರಿ ಆಗುತ್ತಾ ಸರ್?
ಇಲ್ಲ ಮೇಡಮ್, ಇದಿಲ್ಲ, ಸೈಜ್ ಒಂದು ರೇಟ್ ಒಂದೇ.
ಹಾಗೇನಿಲ್ಲ, ಪ್ರೈಸ್ ಒಂದೇ.
ಸೈಜ್ ಯಾವುದು ತೊಗೊಳ್ಳಿ, ಸೈಜ್ ಒಂದೇ ಇರ್ತದೆ
ಹ್ಞೂ ಸೂಪರ್.
ನೋಡಿ ಮೇಡಮ್.
ಸೊ ಫ್ರೆಂಡ್ಸ್, ಈ ಕಲೆಕ್ಷನ್ಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ವೆರೈಟೀಸ್ ಇದಾಗಿರುತ್ತೆ.
ನೋಡಿ ಮೇಡಮ್,
ಬ್ಲ್ಯಾಕಲ್ಲೆಲ್ಲ ಸಖತ್ತಾಗಿದೆ. ಇದೆಲ್ಲ ನೀವು ಇನ್ಸ್ಟಾಗ್ರಾಮಲ್ಲಿ ಕೂಡ ಈ ಥರ ಕುರ್ತೀಸ್ಗಳೆಲ್ಲ ನೋಡಿರ್ತೀರ. ತುಂಬ ವೆರೈಟೀಸ್ ಇದೆ ಸರ್ ನಿಮ್ಮ ಹತ್ರ.
ಸಿಲ್ಕ್ನಲ್ಲಿ ಸಿಲ್ಕ್ನಲ್ಲಿ ಕೋಟ್ ಸೆಟ್ ಮ್ಯಾಮ್.
ಹಾಂ ಹಾಂ ಇದು ನೋಡಿ ಫ್ರೆಂಡ್ಸ್, ಸಿಲ್ಕಲ್ಲಿ ಕಾರ್ಡ್ ಸೆಟ್ಟು, ಇದು ಕೂಡ ಡಿಫ್ರೆಂಟಾಗಿ ಗ್ರ್ಯಾಂಡ್ ಆಗಿದೆ.
ಪ್ಲಾಜೋ ಬಾಟಮ್ ಬರುತ್ತೆ,
ಹಾಂ
ಪ್ಲಾಜೋ ಬಾಟಮ್ ಬರುತ್ತೆ.
ಓಕೆ. ಸೊ ಯಾರಿಗಾದ್ರೂ ಸಿಲ್ಕಲ್ಲಿ ಕಾರ್ಡ್ ಸೆಟ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Same five fifty ma'am.
ಇದು ಇದೆಲ್ಲ ಬಂದ್ಬಿಟ್ಟು ನಿಮಗೆ ಫೈವ್ ಫಿಫ್ಟಿ ರೇಂಜಲ್ಲಿ ಸಿಗುತ್ತೆ. ಚೆನ್ನಾಗಿದೆ, ಇದನ್ನು ಒಂಥರ ಡಿಫ್ರೆಂಟ್ ಆಗಿದೆ. ನಾರ್ಮಲ್ ಕಾರ್ಡ್ ಸೆಟ್ ನೋಡಿ ಬೋರ್ ಹೊಡೆದವ್ರಿಗೆ ಇದೊಂಥರ ಡಿಫ್ರೆಂಟ್ ಆಗೂ ಇದೆ, ಚೆನ್ನಾಗೂ ಇದೆ. ಸೊ ನಾ ಇದಕ್ಕೆಲ್ಲ ಬಂದ್ಬಿಟ್ಟು ನಿಮಗೆ ಪಲಾಜೋ ಬಾಟಮ್ಸ್ ಅವೈಲೇಬಲ್ ಇರುತ್ತೆ.
ಪ್ಲಾಜೋ ಬಾಟಮ್ ಸಿಗುತ್ತೆ ಎವ್ರಿ ಡಿಸೈನ್ ಚೇಂಜ್ ಇರ್ತಾರೆ, ಪ್ಯಾಟರ್ನ್ ಚೇಂಜ್ ಇರ್ತಾರೆ.
ಹಾಂ ಹಾಂ ಹ್ಞೂ
ಆಮೇಲೆ ನಿಮಗೆ ಬ್ರ್ಯಾಂಡ್ನಲ್ಲಿ
ಹ್ಞೂ
ಕೋಟ್ ಸೆಟ್ ಕೊಡ್ತೀನಿ madam. Bombay brand five X L ತನಕ ಸಿಗುತ್ತೆ.
okay
ಇದು ಫೋರ್ ಎಕ್ಸೆಲ್
ಓಕೆ, ಚೆನ್ನಾಗಿದೆ ಸರ್ ಇದೂ.
ನೋಡಿ. ಇದೆಲ್ಲ ಸಿಕ್ಸ್ ಫಿಫ್ಟಿ
ಹಾಂ ಹಾಂ ಹ್ಞೂ
ಬಾಂಬೆ ಐಟಮ್, ಬ್ರ್ಯಾಂಡ್ ಇದೆ ಮೇಡಮ್.
ಬ್ರ್ಯಾಂಡ್ ಓಕೆ.
ಕ್ವಾಲಿಟಿ ಕಂಪ್ರಮೈಸ್ ಮಾಡಲ್ಲ ಅವರು.
ಹಾಂ ವಾವ್, ಹ್ಞೂ
ನೋಡಿ, ಫೈವ್ ಎಕ್ಸೆಲ್ ನಮ್ಗೆ ಎಮ್ಮಿಂದ ಸ್ಟಾರ್ಟ್ ಆಗಿದೆ, ಫೈವ್ ಎಕ್ಸೆಲ್ ತನಕ ಸಿಗ್ತಾರೆ madam.
Perfect sir, super ಆಗಿದೆ,
Quality one to one madam.
ಚೆನ್ನಾಗಿದೆ ಸರ್ ಫ್ಯಾಬ್ರಿಕ್ಕು.
ಫ್ಯಾಬ್ರಿಕ್ ನಿಮಗೆ ಒಂದು ಗ್ಯಾರಂಟಿ ಕೊಡ್ತೀನಿ ಮೇಡಮ್ ಫ್ಯಾಬ್ರಿಕ್ನಲ್ಲಿ.
ಹ್ಞೂ ಹ್ಞೂ
ನೋಡಿ ಮೇಡಮ್, ಐಟಮ್ ನೋಡಿ ನೀವು
ಎಲ್ಲ ಚೆನ್ನಾಗಿದೆ ಸರ್.
ಮೇಡಮ್. ಐಟಮ್ ಮೇಲೆ ರೇಟ್ ಇರ್ತಾರೆ, ಫ್ಯಾಬ್ರಿಕ್ ಮೇಲೆ ಇರ್ತಾರೆ. ಯಾಕೆ ಬಾಂಬೆ ಅವ್ರದ್ದು ಫಿನಿಶಿಂಗ್ ಚೆನ್ನಾಗಿರ್ತಾರೆ, ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ ಅವರು.
ಹ್ಞೂ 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 ಹ್ಞೂ
ಈಗ ಬೆಂಗಳೂರು ಲೋಕಲ್ಗೆ ಮಾಡ್ತಾರೆ, ಇದ್ರೆ ಕ್ವಾಲಿಟಿ ಇಲ್ಲ.
ಓಕೆ
ನೋಡಿ, ಇದು ಎಕ್ಸೆಲ್ ಇದೆ ಮೇಡಮ್,
ಓಕೆ, ಇದು ಎಕ್ಸೆಲ್ ಆಗುತ್ತೆ.
ಡಬಲ್ ಎಕ್ಸೆಲ್ ಥರ ಇದೆ ಸೈಜ್.
Super sir.
Brand ಇದೆಯಲ್ಲ ಮೇಡಮ್,
ಹ್ಞೂ
ಕ್ವಾಲಿಟಿ ನೋಡಿ ಮೇಡಮ್, ಮೇನ್ ಕ್ವಾಲಿಟಿ ಇದೆ.
ಹ್ಞೂ ಹ್ಞೂ
ಬಾಟಮ್
ಪರ್ಫೆಕ್ಟ್.
ಫ್ಯಾಬ್ರಿಕ್ ನಿಮಗೆ ಒನ್ ಟು ಒನ್ ಮೇಡಮ್ ನೀವು ನೀವು ಸಿಗ್ತಾ ಇರ್ತಾರೆ ಮೇಡಮ್.
ಹ್ಞೂ ಹ್ಞೂ
ನೋಡಿ ಮೇಡಮ್, ನೋಡಿ ಇನ್ನೊಂದು ಇದೆಲ್ಲ ಬ್ರ್ಯಾಂಡೆಡ್, ಪೂರ್ತಿ ಒಂದೇ ಒಂದು ಬ್ರ್ಯಾಂಡ್ ಮೇಡಮ್, ಬಾಂಬೆದು.
ಹ್ಞೂ ಓಕೆ ಓಕೆ, ಸೂಪರ್ ಆಗಿದೆ ಸರ್, ಎಲ್ಲನೂ ಚೆನ್ನಾಗುತ್ತೆ.
ನೋಡಿ ಕ್ವಾಲಿಟಿ ನೋಡಿ ಮೇಡಮ್, ಕ್ವಾಲಿಟಿನಲ್ಲಿ ನಿಮಗೆ ಗ್ಯಾರಂಟಿನಲ್ಲಿ ಕೊಡ್ತೀನಿ, ಗ್ಯಾರಂಟಿ ಏನಾಗಲ್ಲ ಕ್ವಾಲಿಟಿಗೆ.
ಹ್ಞೂ
ನಿಮ್ಗೆ ಫೈವ್ ಎಕ್ಸೆಲ್ ತನಕ ಇದನ್ನಲ್ಲಿ ಸಿಗುತ್ತೆ ಮೇಡಮ್.
ಓಕೆ
ಬೆಂಗಳೂರಿನಲ್ಲಿ ನಮ್ಮ ಹತ್ರ ಸಿಗ್ತಾರೆ ಈ ಬ್ರ್ಯಾಂಡ್, ಬೇರೆ ಯಾವ ಅಂಗಡಿಗೆ ಸಿಗಲ್ಲ ನಿಮಗೆ ಈ guarantee madam.
okay perfect. So friends, ಯಾರಿಗಾದ್ರು ಬೇಕು ಅಂದರೆ ಈ ಥರ ಸೂಪರ್ ಆಗಿರುವಂಥ ಡಿಸೈನ್ ಕಾರ್ಡ್ ಸೆಟ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ತ್ರೀ ಪೀಸ್ ಸಿಕ್ಸ್ ಫಿಫ್ಟಿದು.
ಹಾಂ ಹಾಂ
ಇದು ನೋಡಿ, ಪ್ಯಾಂಟ್, ಟಾಪ್, ಬೇಲ್.
ವಾವ್, ಗ್ರ್ಯಾಂಡ್ ಆಗಿದೆಯಲ್ಲ ಸರ್.
ಇದರಲ್ಲಿ ಕಲರ್ ಸಿಗುತ್ತೆ ನೋಡಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಇದು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಇದು ಟಾಪ್,
Three piece set six fifty range.
bale, Pant,
ಹಾಂ, ಪ್ಯಾಂಟು ಸಿಗುತ್ತೆ ನಿಮಗೆ, ದುಪಟಾನು ಸಿಕ್ಬಿಡುತ್ತೆ.
bale, pant,
so ಇದು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಅಂಗಡಿ ರೀ. ನನಗೂ ಇದು ಹೊಸ ಅಂಗಡಿ, ನನಗೆ ಬಂದು ನೋಡಬೇಕಾದ್ರೆ ಎಲ್ಲ ವೆರೈಟೀಸು ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು.
six fifty.
ನೀವು ಏನಾದರೂ ಈ ಕಡೆ ಫ್ರೀ ಆಗಿದ್ರಿ ಅಂದರೆ, ಅವೆನ್ಯೂ ರೋಡ್ ಸೈಡ್ ಹೋದ್ರಿ ಅಂದರೆ, ನಮ್ಗೆ ಒಳ್ಳೆ ಚೂಡಿದಾರ ಏನಾದರೂ ಬೇಕು ಅಂದರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಚೆನ್ನಾಗಿದೆ. ಇದಲ್ಲದೆ ನಿಮ್ಗೆ ಇಲ್ಲಿ ಸೀರೆಗಳು ಕೂಡ ಅವೈಲಬಲ್ ಇರುತ್ತೆ.
ನೋಡಿ, ಇದು ಚೆನ್ನಾಗಿದೆ. ಕಲರ್ ನೋಡ್ರಿ, ಕೆಮ್ಮಣ್ಣು ಕಲರು ಅಂತ ಹೇಳ್ತಾರಲ್ಲ ಅದು. ಹಾಗೆ ಈ ಕಡೆ ನೋಡಿದ್ರೆ ಅಂದರೆ ಪಿಸ್ತಾ ಗ್ರೀನ್ ಕಲರು ವಿತ್ ಪಿಂಕ್ ಕಾಂಬಿನೇಷನು ವಿತ್ ನಿಮಗೆ ಡಿಜಿಟಲ್ ದುಪಟ ಬರುತ್ತೆ.
ನೋಡಿ. ಇದು ಬೇಲು.
ಹಾಗೆ ಅದೇ ಡಿಸೈನಲ್ಲೇ ಬಂದ್ಬಿಟ್ಟು ಪಿಂಕ್ ಕಲರಲ್ಲಿ ಕೊಟ್ಟಿದ್ದಾರೆ.
ಪ್ಯಾಂಟು ಬೇಲು.
ಅದಕ್ಕೂ ನಿಮಗೆ ಡಿಜಿಟಲ್ ದುಪಟ ಬಂದ್ಬಿಡುತ್ತೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಎಂಬ್ರಾಯ್ಡ್ರಿ ಮಾಡಿರ್ತಾರೆ, ಗ್ರ್ಯಾಂಡ್ ಆಗಿದೆ. ಸಿಕ್ಸ್ ಫಿಫ್ಟಿಗೆ ಒಳ್ಳೆ ಕಲೆಕ್ಷನ್ಸ್. ಇದು ನೋಡಿ, ಇದು ಅಷ್ಟೇ ವೈಟ್ ಕಲರ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ.
ನೋಡಿ ಮೇಡಮ್, ಇದು ಸಿಕ್ಸ್.
ತುಂಬ ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಇದಾಗಿರುತ್ತೆ ಸರ್.
ನೋಡಿ ಮೇಡಮ್, ಬಾಂಬೆ ಐಟಮ್ ವೇರ್ಜಿ ಅವ್ರದ್ದು brand, Bombay quality.
Oh, where the branded collections. Okay okay.
ನಿಮ್ಗೆ ಅವ್ರದ್ದು ಕಲೆಕ್ಷನ್ ಸೂರತ್, ಬಾಂಬೆ ಎಲ್ಲ ಸಿಗ್ತಾರೆ.
ಹ್ಞೂ ಹ್ಞೂ
ಇದೆಲ್ಲ ಮೇಡಮ್ ನಿಮಗೆ ಥೌಸಂಡ್ ಹಂಡ್ರೆಡ್ ಸ್ಟಾರ್ಟ್ ಆಗಿದೆ.
ಓಕೆ
ಕ್ವಾಲಿಟಿ ಎಲ್ಲ ಫ್ಯಾನ್ಸಿ ಇರ್ತಾರೆ.
ಓಕೆ.
ವೆಜ್ಜಿನಲ್ಲಿ ಕಲೆಕ್ಷನ್ ತುಂಬ ಸಿಗ್ತಾರೆ.
ಹಾಂ ಹಾಂ
ಬಾಂಬೆ ಐಟಮ್ ಫೈವ್ ಎಕ್ಸೆಲ್ ತನಕ ಸಿಗ್ತಾರೆ ಇದರಲ್ಲಿ ಮೇಡಮ್. ಎಮ್ ಇಂದ ಫೈವ್ ಎಕ್ಸೆಲ್ ನಿಮಗೆ ಸಿಗ್ತಾರೆ.
ಹಾಂ ಓಕೆ.
ಸ್ವಲ್ಪ ಕಾಸ್ಟ್ಲಿ ಇರ್ತಾರೆ.
ಹಾಂ
Thousand four hundred, thousand two hundred, thousand three hundred ಈ ಥರ ರೇಂಜ್ ಸಿಗ್ತಾರೆ ನಿಮಗೆ.
ಹಾಂ ಓಕೆ.
ಅವ್ರ ಕ್ವಾಲಿಟಿ ಚೆನ್ನಾಗಿರ್ತಾರೆ ಬಾಂಬೆ ಅವ್ರದ್ದು.
ಹೌದು.
Back and front sequins work, dupatta full mul bottom, mul cotton madam.
ಹಾಂ, ಹಿಂದೆ ಮುಂದೆಲ್ಲ ಗ್ರ್ಯಾಂಡ್ ಆಗಿದೆ. ಮಲ್ ಕಾಟನಲ್ಲಿ ದುಪಟ ಮತ್ತು ಪ್ಯಾಂಟ್ಗಳು ಸಿಗ್ತವೆ. ತುಂಬ ಚೆನ್ನಾಗಿದೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Madam ನೋಡಿ, ದುಪಟ್ಟ ಪೂರ್ತಿ ಬರುತ್ತೆ.
ಗ್ರ್ಯಾಂಡ್ ಆಗಿದೆ ಸರ್.
ಹಾಂ, ಬ್ರ್ಯಾಂಡ್ ಮೇಡಮ್, ಲುಕ್ ಇದೆ. ಆನ್ಲೈನ್ ಅವ್ರದ್ದು ಸರ್ಚ್ ಮಾಡಬೇಕು ಬೇಕಾದ್ರೆ. ತುಂಬ
ಹ್ಞೂ
ಅವ್ರದ್ದು ಮೊನೋಪಲಿ ಇದೆ ಮೇಡಮ್ ನಮ್ಮ ಹತ್ರ.
ಹ್ಞೂ ಹ್ಞೂ
ಈ ಐಟಮ್ ನಿಮಗೆ ನಮ್ಮ ಅಂಗಡಿ ಬಿಟ್ಟು ಬೇರೆ ಅಂಗಡಿಗೆ ಸಿಕ್ಕಲ್ಲ.
ಓಕೆ ಓಕೆ, ಆ ಥರ. ಹಾಂ,
ಅವರು ಸಾಡಿ ಇಕ್ತಾರೆ, ಬ್ರ್ಯಾಂಡ್ ಇದೆ ಅವ್ರದ್ದು ಸಾಡಿದು. ನಿಮಗೆ ತೋರಿಸ್ತೀನಿ ಮೇಡಮ್.
ಓಕೆ.
ಇದೆಲ್ಲ ಎಲ್ಲ ನ್ಯೂ ಪ್ಯಾಟರ್ನ್ ಡೈಲಿ ಅವ್ರದ್ದು ಸಿಗ್ತಾ ಇರ್ತಾರೆ ನಿಮಗೆ. ಕ್ವಾಲಿಟಿ ನೋಡಿ madam, first option quality Bombay mul cotton
ಹ್ಞೂ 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 ಹ್ಞೂ
ನೋಡಿ, ಇಷ್ಟು ವೆರೈಟಿ ಇರ್ತಾರೆ. ಇದೆಲ್ಲ ತೌಸಂಡ್ ಹಂಡ್ರೆಡ್ ಸ್ಟಾರ್ಟ್ ಆಗುತ್ತೆ, thousand four hundred five hundred ತನಕ ಇರ್ತಾರೆ.
ಹಾಂ ಹಾಂ ಹ್ಞೂ
ಕ್ವಾಲಿಟಿ ಮೇಲೆ ಡಿಫ್ರೆಂಟ್ ಇರ್ತಾರೆ ನೋಡಿ madam. Back side full work, simple fabric ನೋಡಿ.
ಹ್ಞೂ ಎಲ್ಲ ಚೆನ್ನಾಗಿದೆ ಸರ್ ಈ ಥರದ್ದು.
ಮೇನ್ ಆಪ್ಷನ್ ಇದೆ ಮೇಡಮ್ ಅವ್ರದ್ದು. ಸ್ಟಿಚಿಂಗ್ ಚೆನ್ನಾಗಿರ್ತಾರೆ, ಫಿನಿಶಿಂಗ್ ಚೆನ್ನಾಗಿರ್ತಾರೆ. ಬಾಂಬೆ ಅವ್ರದ್ದು ಬಟ್ಟೆ ಚೆನ್ನಾಗಿರ್ತಾರೆ. ಪ್ಯೂರ್ ಮಲ್ ಇದೆ ಮೇಡಮ್ ಬಾಂಬೆ.
ಪರ್ಫೆಕ್ಟ್.
ನೀವು ಯಾವ ಥರ ಯೂಸ್ ಮಾಡಿ ಬಟ್ಟೆಗೆ ಏನಾಗಲ್ಲ.
ಹ್ಞೂ
ಡಿಸೈನ್ ಬೇರೆ ಬೇರೆ ಕ್ಲಾಸಿಕ್ ಸಿಗ್ತಾರೆ ನಿಮಗೆ.
ಹ್ಞೂ
ಎವ್ರಿ ಪೀಸ್ ಮೇಡಮ್ ನಿಮಗೆ ಚೆನ್ನಾಗಿ ಸಿಗ್ತಾರೆ ಅವ್ರದ್ದು ಬಾಂಬೆ ಐಟಮ್ ನಿಮಗೆ. ನೋಡಿ ಮೇಡಮ್, ಪ್ಯಾಟರ್ನ್ ನೋಡಿ, ದುಪ್ಪಟ್ಟ ಬೇರೆ ಥರ ಸಿಗ್ತಾರೆ.
ಹ್ಞೂ
ಒಂದು classic item madam. Every piece ಅವ್ರದ್ದು ವೇರ್ಜಿ ಹೌಸ್ ಅವ್ರು ಮೇಡಮ್.
ಹ್ಞೂ ವೇರ್ಸಿ ಅವ್ರದ್ದೇ. ಓಕೆ ಓಕೆ
ಎಲ್ಲ ಅವ್ರದ್ದು ಒಂದೇ ಬ್ರ್ಯಾಂಡ್ ನಮ್ಮ ಹತ್ರ ಸಿಗ್ತದೆ.
ಓಕೆ,
ಕ್ವಾಲಿಟಿ ನೋಡಿ, ಪೀಸ್ ನೋಡಿ, ದುಪ್ಪಟ್ಟ ನೋಡಿ, ಫ್ಯಾನ್ಸಿ ಐಟಮ್, ಸ್ಟಿಚಿಂಗ್ ನೋಡಿ ಅವ್ರದ್ದು,
ಎಲ್ಲ ಪರ್ಫೆಕ್ಟ್ ಆಗಿದೆ. ಓಕೆ,
ಮ್ಯಾಚಿಂಗ್ ನೋಡಿ ಮೇಡಮ್ ಅವ್ರದ್ದು. ಬಾಂಬೆ ಅವ್ರದ್ದು ಒಂದೇ ಮೇಡಮ್, ಲುಕ್ it item ಕೊಡ್ತಾರೆ ಅವ್ರು ನಿಮಗೆ. ನೋಡಿ ಮೇಡಮ್,
ವಾವ್,
ಐಟಮ್ ನೋಡಿ ಮೇಡಮ್ ಅವ್ರದ್ದು. ನಿಮಗೆ ಬೆಂಗಳೂರಿಗೆ ಯಾವ ಶಾಪ್ಗೆ ಸಿಗಲ್ಲ ಈ ಥರ ಐಟಮ್ ಮೇಡಮ್.
ಸೂಪರ್ ಆಗಿದೆ ಸರ್.
ಪ್ಯಾಟರ್ನ್ ಅವ್ರದ್ದು ಒಂದು ಮೇಡಮ್ ಬೇರೆ ಥರ ಇರ್ತಾರೆ ಮೇಡಮ್.
ಹ್ಞೂ
ನೋಡಿ ಮೇಡಮ್, ಪ್ಯಾಟರ್ನ್ ಪೀಸ್ ವೆರೈಟಿ ನೋಡಿ ಎವ್ರಿ ನೋಡಿ ಮೇಡಮ್.
ಹ್ಞೂ
ವೇರ್ಜಿ ಅವ್ರದ್ದು ಮೇಡಮ್ ಬ್ರ್ಯಾಂಡ್ ಬಾಂಬೆದು ಐಟಮ್ ನೋಡಿ ಮೇಡಮ್.
ಹ್ಞೂ
ಮೇನ್ ಬಟ್ಟೆ ಇದೆಯಾ ಅವ್ರದ್ದು,
okay,
main quality madam, main ಅವ್ರದ್ದು ಕ್ವಾಲಿಟಿ.
Correct sir. ಫ್ಯಾಬ್ರಿಕೆ ಟಚ್ ಮಾಡಿದ್ರೇ ಗೊತ್ತಾಗುತ್ತೆ.
ಇದರಲ್ಲಿ ಫೈವ್ ಎಕ್ಸ್ ಎಲ್ ತನಕ ಸಿಗ್ತಾರೆ ಮೇಡಮ್ ನಿಮಗೆ. ಬಟ್ಟೆ ನೋಡಿ, ಮಲ್ cotton madam, Bombay.
Yes sir, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೆ ಬೇಕಂದರೆ ವೇರ್ಜಿ ಬ್ರ್ಯಾಂಡದು ನಿಮ್ಗೆ ಒಳ್ಳೆ ಚುಡಿದಾರ್ ಒಂದು ಹುಡುಕ್ತಾ ಇದ್ರ ಅಂದರೆ ಈ ಬ್ರ್ಯಾಂಡಲ್ಲಿ ಬಂದು ಟ್ರೈ ಮಾಡಿ, ಸೂಪರ್ ಆಗಿದೆ. affordable ಪ್ರೈಸ್ ಫೈವ್ ಎಕ್ಸೆಲ್ ತನಕ.
Five X L ತನಕ ಸಿಗ್ತಾರೆ ಮೇಡಮ್ ಅವ್ರದ್ದು. ಫೈವ್ ಎಕ್ಸ್ ಎಲ್ ತನಕ ಇರ್ತಾರೆ ಐಟಮ್.
ಓಕೆ, ಗ್ರ್ಯಾಂಡ್ ಆಗಿದೆ. ಫ್ಯಾಬ್ರಿಕ್ ಟಚ್ ಮಾಡುವಾಗ ಗೊತ್ತಾಗುತ್ತೆ. ನೀವು ಡೆಫಿನೆಟ್ ಆಗಿ ಇದನ್ನು ಬಂದು ಪರ್ಚೇಸ್ ಮಾಡ್ಕೋಬೇಕು, ಅಷ್ಟು ಸಖತ್ತಾಗಿದೆ ನೋಡಿ. ಇದೆಲ್ಲ ಬಂದ್ಬಿಟ್ಟು ಹ್ಯಾಂಡ್ ವರ್ಕ್ ಮಾಡಿರುವಂಥದ್ದಾಗಿರುತ್ತೆ. ಕಲರು ಸೂಪರ್ ಆಗಿದೆ, ತುಂಬ ಗ್ರ್ಯಾಂಡ್ ಆಗಿದೆ.
ಪೂರ್ತಿ ಏನು ಬೇಕು ಮೇಡಮ್, decent and
S, ಇದೆಲ್ಲ ಬಂದ್ಬಿಟ್ಟು ಈ ದೊಡ್ಡ ದೊಡ್ಡ ಮಾಲ್ಸ್ಗಳಲ್ಲಿ ಇರ್ತಾರಲ್ಲ ಇವರೆಲ್ಲ, ಅಂಥ ಐಟಮ್ಸು ನಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಇಲ್ಲೇ ಸಿಗ್ತಾ ಇದೆ.
mall item madam ಅದೆಲ್ಲ. ನೋಡಿ ಮೇಡಮ್,
ನೈಸ್ ಕಲೆಕ್ಷನ್ ಸರ್.
ನೋಡಿ ಮೇಡಮ್, ನಿಮಗೆ ದಿವಾಲಿ ಆಫರ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಏನು ಆಫರ್?
ರಿಯಲ್ ರೇಟ್ ಇದೆಯಾ ಮೇಡಮ್ ತ್ರೀ ತೌಸಂಡ್ ಈ ಥರ ಇದೆಯಾ.
ಹ್ಞೂ
ದಿವಾಲಿ ಅವರು ನಮಗೆ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಇರ್ತಾರೆ
ಓಕೆ
ನೋಡಿ. ಬೇರೆ ಹೌಸ್ ಫೈವ್ ಎಕ್ಸ್ ಎಲ್ ತನಕ ಸಿಗ್ತಾರೆ ಮೇಡಮ್.
ಹ್ಞೂ ಓಕೆ, ವೇರ್ಜಿ.
ಬೇಕಂದ್ರೆ ಓನ್ ಪೇರ್ಜಿ ಅವ್ರದ್ದು, ಬಾಂಬೆ ಅವ್ರದ್ದು ನೋಡಿ ಐಟಮ್ ನೋಡಿ ಮೇಡಮ್, ಕ್ವಾಲಿಟಿ ನೋಡಿ.
ಓಕೆ, ತುಂಬ ಚೆನ್ನಾಗಿದೆ ಸರ್. ಫ್ಯಾಬ್ರಿಕ್ ಅಂತೂ ಸೂಪರ್ ಆಗಿದೆ.
ಒಂದು
ಕಲರು ಅಷ್ಟೇ ನಿಮ್ಗೊಂಥರ ಲೈಟ್ ಇಂಗ್ಲೀಷ್ ಕಲರ್ಸ್ ಎಲ್ಲ ಕೂಡ ತುಂಬ ಚೆನ್ನಾಗಿದೆ, ಬ್ರೈಟ್ ಆಗಿದೆ ಇದೆಲ್ಲ. ಲೈಕ್ ಇದೆಲ್ಲ ನೀವು ಬಂದರೆ ಗೊತ್ತಾಗುತ್ತೆ. ನನ್ನ thank you ಹೇಳ್ತೀರಾ ನೀವು, ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಇದು ಮಾತ್ರ. ಒಂಚೂರು ಜಾಸ್ತಿ ಆದರೂ ಪರವಾಗಿಲ್ಲ ಕಾಸು, ಒಳ್ಳೆ ಕ್ವಾಲಿಟಿಯಲ್ಲಿ ನನಗೆ ಡ್ರೆಸ್ ಬೇಕು ಅನ್ನೋರು ಇದನ್ನು ಬಂದು ಟ್ರೈ ಮಾಡ್ಬೋದು.
Quality main madam,
ದುಪ್ಪಟ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಕ್ವಾಲಿಟಿ ನೋಡಿ ಮೇಡಮ್, ಒನ್ ಟು ಒನ್ ಅವ್ರದ್ದು ಎರಡು ಹೌಸ್ ಪೇರ್ಜಿದು ಒಂದೇ ಬ್ರ್ಯಾಂಡ್ ಮೇಡಮ್ ನಮ್ಮ ಹತ್ರ.
ಹ್ಞೂ ಎಸ್ ಸರ್.
ಅವ್ರದ್ದು ಮೊನೋಪೊಲಿ ಇದೆಯಾ ಆಲ್ ಬೆಂಗಳೂರಿನಲ್ಲಿ ನಮ್ಮ ಹತ್ರ ಮೊನೋಪೊಲಿ ಇದೆ ಅವ್ರದ್ದು.
ಹ್ಞೂ ಹ್ಞೂ
ನಿಮಗೆ ರೇಂಜ್ ಯಾವುದು ಸಿಕ್ಕಲ್ಲ ಅವ್ರ ಹತ್ರ.
ಹ್ಞೂ
ಇದನ್ನಲ್ಲಿ cotton, rayon, every madam range ಸಿಗುತ್ತೆ ನಿಮಗೆ.
ಓಕೆ,
ನೋಡಿ ಕ್ವಾಲಿಟಿ ನೋಡಿ ಮೇಡಮ್, ಮೇನ್ ಆಫರ್ ಇರ್ತಾರೆ ಅವ್ರದ್ದು ಕ್ವಾಲಿಟಿ.
ಬೇಕಾ ಇಷ್ಟು ವೆರೈಟಿ ಸಿಗ್ತಾರೆ ಮೇಡಮ್. ವೆಜ್ಜಿನಲ್ಲಿ ಸಾವಿರ ವೆರೈಟಿ ನಿಮಗೆ ಸಿಗುತ್ತೆ, ಪೂರ್ತಿ ವೆಜ್. ನಮ್ಮ ಹತ್ರ Ninety nine percent ನಿಮಗೆ ವೆಜ್ ಸಿಗುತ್ತೆ
Perfect sir. Okay sir, thank you sir.
madam. ಸಾಡಿನಲ್ಲಿ ನಿಮಗೆ ನಾಲ್ಕೈದು ವೆರೈಟಿ ತೋರಿಸ್ತೀನಿ.
ಹಾಂ ಹಾಂ
ನೆಕ್ಸ್ಟ್ ವೀಡಿಯೋನಲ್ಲಿ ಪೂರ್ತಿ ನಿಮಗೆ ಐಟಮ್ ತೋರಿಸ್ತೀನಿ.
ಹ್ಞೂ ಇದು ಸುಮ್ಮನೆ ನೋಡ್ಸೋಕ್ಕೆ sample.
ಮೊನೋಪ್ಲಿ ಐಟಮ್ನೇ ಸುಮ್ಮನೆ ತೋರ್ಸೋಕ್ಕೆ madam.
ಹ್ಞೂ wow, ಚೆನ್ನಾಗಿದೆ sir.
Two twenty five, two twenty wholesale rate madam ಇದೆಲ್ಲ ನಿಮಗೆ. ನೋಡಿ, three fifty, four hundred,
ಹ್ಞೂ ಹ್ಞೂ
five fifty crepe madam.
wow, ಸಖತ್ತಾಗಿದೆ ಫ್ಯಾಬ್ರಿಕ್, ಹಂಗೆ ಬೆಣ್ಣೆ ಥರ ಇದೆ ಸರ್.
ಆಮೇಲೆ ಮೇಡಮ್ ಕೋಚಂ ಫುಲ್ ತೋರಿಸ್ತೀನಿ ಮೇಡಮ್ ನಿಮಗೆ.
ಈ ವಿಡಿಯೋ ನಮಗೆ ಫುಲ್ಲಾಗಿ ತೋರಿಸಿ ಸರ್. ಹಾಂ ಹಾಂ
ನೆಕ್ಸ್ಟ್ ಈಗ ಸೀಸನ್ ಇದೆಯಾ ನಿಮ್ಗೆ ತೋರಿಸ್ತೀನಿ ನಾನು.
ಓಕೆ
ನೋಡಿ ಮೇಡಮ್, ಪೋಚಂಪಲ್ಲಿ ಹ್ಯಾಂಡ್ಲೂಮ್ ಐಟಮ್ ನಗರಿದು
ಹಾಂ ಹಾಂ ಓಕೆ
ನೈನ್ ಫಿಫ್ಟಿ ಮೇಡಮ್.
ಹಾಂ ಹಾಂ
ಪೋಚಂಪಲ್ಲಿ ಹ್ಯಾಂಡ್ಲೂಮ್, ಪೂರ್ತಿ ಹ್ಯಾಂಡ್ಲೂಮ್ ಐಟಮ್ ನೋಡಿ madam, Pochampally item.
Okay. So ಪೋಚಂಪಲ್ಲಿಯಲ್ಲಿ ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಅವೈಲೇಬಲ್ ಇದೆ. ಹಾಗೆ ಇದು ವೇರ್ಜಿ ಬ್ರ್ಯಾಂಡ್ ತೋರಿಸಿ.
ಆಮೇಲೆ ವೇರ್ಜಿ ಬ್ರಾಂಡ್ದು ಮೇಡಮ್ ಅವ್ರದ್ದು ಸಾಡಿ ಸ್ಟಾರ್ಟಿಂಗ್ ಆಗಿದೆ ಸಿಕ್ಸ್ ಫಿಫ್ಟೀನ್ದು ಮೇಡಮ್.
ಹ್ಞೂ ಹ್ಞೂ
ಸಿಕ್ಸ್ ಫಿಫ್ಟೀನ್ ಸ್ಟಾರ್ಟ್ ಆಗಿದೆ ಮೇಡಮ್.
ಹ್ಞೂ
ನೈನ್ ಫಿಫ್ಟಿ ತನಕ ಇರ್ತಾರೆ ಬ್ರ್ಯಾಂಡ್ ಐಟಮ್. ಎವ್ರಿ ಐಟಮ್ ನಿಮಗೆ ಕೆಟ್ಲಾಗ್ ಐಟಮ್ ಸಿಗುತ್ತೆ.
ಹ್ಞೂ
ಬಟ್ಟೆ ನೋಡಿ ಫಸ್ಟ್ ಮೇಡಮ್.
ಆ ಫ್ಯಾಬ್ರಿಕ್ ನೋಡಿದ್ರೇ ಗೊತ್ತಾಗುತ್ತೆ ಸರ್, ಒಳ್ಳೆ ಕ್ವಾಲಿಟಿ ಇದೆ ನಿಮ್ಮದು.
ನೋಡಿ
ವೇರ್ಜಿ ಬ್ರ್ಯಾಂಡ್ ನನಗೆ ಇವಾಗ ಫೇವ್ರೇಟ್ ಆಯಿತು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನಿಮಗೂ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಇದು ತುಂಬ ಸೂಪರ್ ಆಗಿದೆ.
ಮೇಡಮ್, ನೋಡಿ ಪೋಚಂಪಲ್ಲಿ ವೇರ್ಜಿ ಬ್ರ್ಯಾಂಡ್ದು ಮೇಡಮ್. ಈ ಥರ ಇಲ್ಲ, ಲೋಕಲ್ ಯಾವುದು ಐಟಮ್ ಇಲ್ಲ ನಮ್ಮ ಹತ್ರ.
ಹ್ಞೂ
ನೀವು ಯಾವ ಥರ ಏನು ಪ್ರಾಬ್ಲಮ್ ಬರೋಲ್ಲ ಈ ಐಟಮ್ಗೆ.
ಓಕೆ
ಕೆಟ್ಲಾಗ್ ಬೇಕಾ ಇಷ್ಟು ಅವ್ರದ್ದು ಬರುತ್ತೆ ಮೇಡಮ್. ಡೈಲಿ ನಿಮ್ಮ ಹತ್ರ ವೆರೈಟಿ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಈ ವಿಡಿಯೋ ನಿಮಗೆ ಆಗ್ತದೆ ಮೇಡಮ್.
ಹ್ಞೂ
ಮಿನಿಮಮ್ ಮಿನಿಮಮ್ ನಿಮಗೆ one fifty three hundred design ನಿಮಗೆ ಇದನ್ನಲ್ಲಿ ವೆರ್ಜಿನಲ್ಲಿ ಕೊಡ್ತೀನಿ.
ಪರ್ಫೆಕ್ಟ್.
ಇನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಇನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ನೈನ್ ಫಿಫ್ಟಿ ತನಕ ಇರ್ತಾರೆ ಮೇಡಮ್ ವೆರ್ಜಿದು.
ಹಾಂ super.
Brand item ಒಂದೇ ಬ್ರ್ಯಾಂಡ್ ನಮ್ಮ ಹತ್ರ ಇರ್ತಾರೆ, ಬೇರೆ ಯಾವ ಬ್ರ್ಯಾಂಡ್ ನಾವು ವಿಕ್ಕಲ್ಲ, company item.
Okay sir, thank you sir.
Thank you thank you.